ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್ ಬನ್ನಿ, ನಾನು ಇವಾಗ ನಿಮಗೆ ಎಲ್ಲಿ ಕರ್ಕೊಂಬಂದಿದ್ದೀರಿ ಅಂದರೆ ದೊಡ್ಡ ಆಲದ ಮರ, ಬೆಂಗಳೂರು ಹತ್ರನೇ ಇರುವಂಥ ದೊಡ್ಡ ಆಲದ ಮರ, ತುಂಬ ವರ್ಲ್ಡ್ ಫೇಮಸ್ ಇದು. ಒಂದೇ ಮರ ಹೆಚ್ಚು ಕಮ್ಮಿ ಒಂದು 5-6 ಎಕರೆನಲ್ಲಿ ಬೆಳ್ಕೊಂಬಿಟ್ಟಿದೆ. ಸೊ ಇದು ಬೆಂಗಳೂರಿಗೆ ಹತ್ರನೇ ಇದೆ. ಆ ದೊಡ್ಡ ಆಲದ ಮರಕ್ಕೆ ನಾನು ಇವತ್ತು ಕರ್ಕೊಂಬಂದಿದ್ದೀನಿ ನಿಮಗೆ. ಸೊ ನೋಡಿ, ಈ ದೊಡ್ಡ ಆಲದ ಮರಕ್ಕೆ ಬರಬೇಕಂತಂದರೆ ಇದು ಎಲ್ಲಿದೆಯಪ್ಪ ಲೊಕೇಶನು ಅಂತಂದರೆ, ಬ್ಯಾಂಗ್ಳೂರು ಟು ಮೈಸೂರು ಹೈವೇ ಇದೆಯಲ್ಲ, ಹೈವೇಯಿಂದ ನಾವು ಒಳಗಡೆ ಒಂದು 8 ಕಿಲೋಮೀಟ್ರ್ ಬರಬೇಕಾಗತ್ತೆ. ಇದ್ರ ಲೊಕೇಶನ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮತ್ತು ನೀವು BMTC ಬಸ್ಸಲ್ಲೂ ಕೂಡ ಬರ್ಬೋದು. ಮೆಜೆಸ್ಟಿಕ್ಕಿಂದನೂ ಕೂಡ ಬಸ್ ಇದೆ, ಮಾರ್ಕೆಟಿಂದನೂ ಕೂಡ ಡೈರೆಕ್ಟ್ ಇಲ್ಲಿಗೆ ಬಸ್ ಇದೆ. ನೀವು ಕೇಳ್ಬೋದು, ಏನು ಬರೀ ಆಲದ ಮರದ ಬಗ್ಗೆ ತೋರಿಸ್ತಾವ್ರಲ್ಲ, ಇದೇನು ಆಲದ ಮರ ಎಲ್ಲ ಕಡೆ ನೋಡಿರ್ತೀವಲ್ಲ ಅಂತ ಅನ್ಕೋಬೋದು. ಈ ಆಲದ ಮರ ಬಂದ್ಬಿಟ್ಟು 400 ವರ್ಷಗಳ ಹಳೆಯದು, ತುಂಬ ಹಳೆಯದು. ಮತ್ತು ಒಂದೇ ಆಲದ ಮರ ಬಂದ್ಬಿಟ್ಟು 5 ಎಕರೆನಲ್ಲಿದೆ. ಸೊ ಇದ್ರದ್ದು ಮೇನ್ ಕಾಂಡ ಇತ್ತಲ್ಲ, ಅದು ಒಂದು 2000 ಇಸ್ವಿನಲ್ಲಿ ಏನೋ ರೋಗಕ್ಕೆ ತುತ್ತಾಗ್ಬಿಟ್ಟು ಹೋಯ್ತಂತೆ. ಅದಾದಮೇಲೆ ಆಲದ ಮರಕ್ಕೆಲ್ಲ ಈ ಥರ ಬೇರುಗಳು ಬಿಟ್ಕೊಂಡಿರ್ತಾವಲ್ಲ, ಸೊ ಆ ಬೇರುಗಳೇ ಫುಲ್ಲು ನೆಲಕ್ಕೆ ಟಚ್ ಆದಮೇಲೆ ಅದಕ್ಕೆ ಮಣ್ಣು ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಒಂದೇ ಆಲದ ಮರನ 5 ಎಕರೆನಲ್ಲಿ ಹರಡ್ಕೋಥರ ತೋಟಗಾರಿಕಾ ಇಲಾಖೆಯವರು ಇದನ್ನು ಪೋಷಣೆ ಮಾಡ್ಕೊಂಡು ಬಂದಿದ್ದಾರೆ. ಇವಾಗ ಇದೆಲ್ಲ ಆಲದ ಮರ ಇದೆಯಲ್ಲ, ಇದು ಫುಲ್ ಗೌರ್ಮೆಂಟ್ ಕಂಟ್ರೋಲಲ್ಲಿದೆ. ತೋಟಗಾರಿಕಾ ಇಲಾಖೆನವರೇ ಇದನ್ನು ನೋಡ್ಕೊತಾ ಇರೋದು. ಇವಾಗಲೂ ಅಷ್ಟೇ, ಇವಾಗಲೂ ಎಷ್ಟು ಬೇರುಗಳೆಲ್ಲ ಬೆಳ್ಕೊಂಡಿರ್ತಾವಲ್ಲ, ಅಲ್ಲಿಗೆ ಸ್ವಲ್ಪ ಮಣ್ಣು ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಇನ್ನೂ ಇದು ತುಂಬ ದೊಡ್ಡದಾಗಿ ಬೆಳ್ಕೊಂಡು ಹೋಗೋ ಥರನೇ ಇದನ್ನು ಪೋಷಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಇವಾಗ 4-5 ಎಕರೆದಲ್ಲಿ ಇದೆ ಅಂದರೆ ಮುಂದೆ ಹೋಗ್ತಾ ಹೋಗ್ತಾ ದೊಡ್ಡದಾಗ್ತಾ ಆಗ್ತಾ ಒಂದು 6-7 ಎಕರೆದಲ್ಲಿ ಆ ಥರ ಹಬ್ಬೋ ಥರನೂ ಇದನ್ನು ಅಷ್ಟೊಂದು ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ ತೋಟಗಾರಿಕಾ ಇಲಾಖೆನವರು. ಸೊ ನನ್ನ ಸಜೆಷನ್ ಏನಪ್ಪ ಅಂತಂದರೆ, ನೀವು ಆಲ್ಮೋಸ್ಟ್ ಎಲ್ಲ ಬೆಂಗಳೂರು ಸುತ್ತಮುತ್ತ ಇರೋ ಎಲ್ಲ ಪ್ಲೇಸ್ಗಳು ನೋಡಿ ನೋಡಿ ಬೋರಾಗಿರ್ತೀರ. ಸೊ ಒಂದು ವಿಸಿಟು ಈ ಆಲದ ಮರಕ್ಕೆ ಕೊಡಿ ಅಂತ ಹೇಳ್ತೀನಿ. ತುಂಬ ಡಿಫ್ರೆಂಟಾಗಿ ಎಕ್ಸ್ಪೀರಿಯೆನ್ಸ್ ಇರುತ್ತೆ ಇಲ್ಲಿ ಬಂದರೆ ನಿಮಗೆ. ಸೊ ಬೆಂಗಳೂರಿಂದ ಏನಿಲ್ಲ ಅಂದರೂ ಬರೀ ಒಂದು 20 ಕಿಲೋಮೀಟ್ರ್ ಆಗುತ್ತೆ. ಸೊ ಒನ್ ಡೇ ನೀವು ಪಿಕ್ನಿಕ್ ಥರನೂ ಕೂಡ ಇಲ್ಲಿಗೆ ಬಂದು ಹೋಗ್ಬೋದು. ಸೊ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನೀವು ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ನೀವು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಪ್ಲೇಸ್ನ ಸ್ಥಳ ಮಹಿಮೆ ಸ್ಥಳ ಪುರಾಣ ಏನಿದೆ ಅಂತ ತಿಳ್ಕೊಂಬರೋಣ ಬನ್ನಿ. ಸೊ ಫ್ರೆಂಡ್ಸ್, ಇಲ್ಲಿಂದ ನಾವು ಸ್ಥಳ ಮಹಿಮೆ ಸ್ಥಳ ಪುರಾಣ ನೋಡೋದಾದರೆ 400 ವರ್ಷಗಳ ಹಿಂದೆ ಇಲ್ಲೆಲ್ಲ ಅಕ್ಕಪಕ್ಕ ಜಮೀನುಗಳಿದ್ವಲ್ಲ, ಆವಾಗ ಇಲ್ಲಿ ಕಣ ಮಾಡೋಕ್ಕೆ ಕಣ ಹಾಕಿದ್ರಂತೆ. ಸೊ ಕಣ ಹಾಕಿದಾಗ ಸೆಂಟ್ರಲ್ಲಿ ಒಂದು ಒಣಗೋಗಿರೋ ಕಡ್ಡಿ ಚುಚ್ಚಿದ್ರು, ಆಲದ ಮರದ ಕಡ್ಡಿ ಚುಚ್ಚಿಬಿಟ್ಟು ಕಣ ಮಾಡಿಬಿಟ್ಟು ಬಿಟ್ಟೋಗಿರ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದು ನೋಡಿದ್ರೆ ಅದು ಒಣಗೋಗಿರೋ ಕಡ್ಡಿ, ಆಲದ ಮರದ ಕಡ್ಡಿ ಚಿಗುರೋಡೋದು ಆಲದ ಮರದ ಸಸಿ ಥರ ಆಗೋಗಿರುತ್ತಂತೆ. ಆವಾಗ ಎಲ್ಲರೂ ಶಾಕ್ ಆಗ್ಬಿಟ್ಟು ಏನು ಈ ಥರ ಆಗ್ಬಿಟ್ಟಿದೆಯಲ್ಲ ಅಂದ್ಬಿಟ್ಟು ಶಾಸ್ತ್ರ ಕೇಳಿದಾಗ, ಇಲ್ಲ ಇದು ಒಂದು ದೈವಿ ಶಕ್ತಿ ಇದೆ ಇಲ್ಲಿ, ಇದು ದೈವಿ ಆಲದ ಮರ ಆಗುತ್ತೆ, ಅದನ್ನು ಇಲ್ಲೇ ಬಿಟ್ಬಿಡಿ ಈ ಜಾಗ ಎಲ್ಲ ಅಂತ ಹೇಳ್ಬಿಟ್ಟು ಶಾಸ್ತ್ರದವ್ರು ಹೇಳ್ತಾರಂತೆ. ಆಮೇಲೆ ರಾತ್ರಿ ಕೂಡ ಈ ಜಮೀನಿನ ಮಾಲೀಕನ ಕನಸಲ್ಲಿ ಬಂದ್ಬಿಟ್ಟು ಮುನೇಶ್ವರ ಸ್ವಾಮಿ, ಇಲ್ಲ ನಾನು ಈ ಥರ ಈ ಜಾಗದಲ್ಲಿ ನಾನು ನೆಲೆ ನಿಂತ್ಕೋತೀನಿ ಅಂತ ಹೇಳಿದಾಗ ಆ ಆಲದ ಮರದ ಕೆಳಗಡೆನೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಮುನೇಶ್ವರನ ದೇವಸ್ಥಾನ ಕೂಡ ಕಟ್ಬಿಟ್ಟು ಇದನ್ನು ದೈವಿ ಶಕ್ತಿಗೆ ಬಿಟ್ಬಿಡ್ತಾರೆ ಅಂತ ಇಲ್ಲಿದೊಂದು ಸ್ಥಳ ಪುರಾಣ ಇದೆ.
ಈ ಪ್ಲೇಸಲ್ಲಿ ಬಂದ್ಬಿಟ್ಟು ಸುಮಾರು ಫಿಲಮ್ ಶೂಟಿಂಗು, ಧಾರಾವಾಹಿ ಶೂಟಿಂಗು ಎಲ್ಲ ನಡೀತಾ ಇರುತ್ತೆ. ಸೊ ನಾವು ಹಿಂದಿಯಲ್ಲಿರೋ ಶೋಲೆ ಫಿಲಮ್ ನೋಡಿರ್ತೀವಲ್ಲ, ಎಲ್ಲರಿಗೂ ಗೊತ್ತು ಶೋಲೆ ಫಿಲಮು. ಸೊ ಶೋಲೆ ಫಿಲಮ್ ಎಲ್ಲ ಆ ಟೈಮಲ್ಲೇ ಇಲ್ಲಿ ಶೂಟಿಂಗ್ ತೆಗೆದಿದ್ದಾರೆ. ಕನ್ನಡದ ಸುಮಾರು ಧಾರಾವಾಹಿಗಳು ಶೂಟಿಂಗ್ ನಡೀತಾ ಇರುತ್ತೆ, ಮತ್ತು ಫಿಲಮ್ ಶೂಟಿಂಗ್ಗಳು ಎಲ್ಲ ತುಂಬ ನಡೀತಾ ಇರುತ್ತೆ. ಶೂಟಿಂಗ್ ಪ್ಲೇಸ್ ಮಾತ್ರ ತುಂಬ ಫೇಮಸ್ ಇದು ಶೂಟಿಂಗ್ ಪ್ಲೇಸ್ಗೆ. ಇಲ್ಲಿಗೆ ಬಂದರೆ ಮಾತ್ರ ನಿಮಗೆ ಪೀಸ್ ಆಫ್ ಮೈಂಡ್ ಇರುತ್ತೆ. ಅಂದರೆ ತುಂಬ ಪ್ರಶಾಂತವಾದ ವಾತಾವರಣ, ಹಕ್ಕಿಗಳ ಕಲರವ ಸೌಂಡು ತುಂಬ ಅಂದರೆ ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಹಕ್ಕಿಗಳೆಲ್ಲ ಇರ್ತಾವೆ ಇಲ್ಲಿ. ಸೊ ಅದನ್ನೆಲ್ಲ ನೋಡಿದ್ರೆ ತುಂಬ ಒಂಥರ ಮನಸ್ಸಿಗೆ ಹಗೂರವಾಗುತ್ತೆ ಇಲ್ಲಿಗೆ ಬಂದರೆ. ಸೊ ನೋಡಿ, ನೀವೇನಾದರೂ ಬೆಂಗಳೂರಲ್ಲಿ ಇದ್ದು ಒಂದು ದಿನದ್ದು ಏನಾದರೂ ನೀವು ಪಿಕ್ನಿಕ್ ಪ್ಲ್ಯಾನ್ ಮಾಡ್ತಾಯಿದ್ರೆ ಸೊ ಇಲ್ಲಿಗೆ ವಿಸಿಟ್ ಕೊಡ್ಬೋದು. ಅಂಥ ಸೂಪರ್ ಪ್ಲೇಸು ಅಂತ ನಾನು ಹೇಳ್ತೀನಿ. ಸೊ ಫ್ರೆಂಡ್ಸ್, ಹೊಸಬ್ರು ಯಾರಾದರೂ ನಮ್ಮ ಚಾನಲಲ್ಲಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ನೀವು ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ಫೇಸ್ಬುಕ್ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಕ್ಲಿಕ್ ಮಾಡೋ ಮುಖಾಂತರ ಕೂಡ ನಮ್ಮ ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಬಗ್ಗೆ ನಿಮ್ದು ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ದರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಬನ್ನಿ, ಒಂದು ರೌಂಡ್ ಹೋಗ್ಬಿಟ್ಟು ಪಾರ್ಕ್ ನೋಡ್ಕೊಂಡು ಬಂದ್ಬಿಡೋಣ ಅಂತೆ.